ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ಆಳ್ವಾಸ್ ಪ್ರಗತಿ 2025 ಬೃಹತ್ ಉದ್ಯೋಗ ಮೇಳವನ್ನು ಆಗಸ್ಟ್ 1 ಮತ್ತು 2ರಂದು ಮೂಡುಬಿದಿರೆಯ ವಿದ್ಯಾಗಿರಿ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಪತ್ರಿಕೋದ್ಯಮದ ಮತ್ತು ಸಮೂಹ ಸಂವಹನ ವಿಭಾಗದ ಮುಖ್ಯಸ್ಥ ಪ್ರಸಾದ್ ಶೆಟ್ಟಿ ತಿಳಿಸಿದ್ದಾರೆ. ಈ ಕುರಿತು ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಆಳ್ವಾಸ್ ಪ್ರಗತಿ 2025ರಲ್ಲಿ ವಿವಿಧ ಕಂಪನಿಗಳು ಪದವಿ ಮತ್ತು ಸ್ನಾತಕೋತ್ತರ ಪದವೀಧರರು, ವೈದ್ಯಕೀಯ ಮತ್ತು ಪ್ಯಾರಾಮೆಡಿಕಲ್ ಇಂಜಿನಿಯರಿಂಗ್, ಕಲಾ, ವಾಣಿಜ್ಯ ಹಾಗೂ management, basic science, nursing, ITI, diploma, PUC, SLC ಹಾಗೂ ಇತರ ಅರ್ಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶ ಕಲ್ಪಿಸಲಿವೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ತರಬೇತಿ ಮತ್ತು ನಿಯೋಜನೆಯ ಮುಖ್ಯಸ್ಥೆ ರಂಜಿತಾ ಆಚಾರ್ಯ ಉಪಸ್ಥಿತರಿದ್ದರು.
ಹತ್ತು ಹಲವು ಸಮಾಜಮುಖಿ ಕೆಲಸಗಳಲ್ಲಿ ಆಳ್ವಾಸ್ ಪ್ರಗತಿ ಅನ್ನುವಂಥದ್ದು ಒಂದು ಕಳಶಪ್ರಾಯವಾಗಿರುವಂತಹ ಒಂದು ಕಾರ್ಯಕ್ರಮ. ಗ್ರಾಮೀಣ ಭಾಗದ ಉದ್ಯೋಗದ ಆಕಾಂಕ್ಷಿಗಳಿಗೆ ಉದ್ಯೋಗವನ್ನು ನೀಡಬೇಕು ಅನ್ನುವ ಉದ್ದೇಶದಿಂದ 2007ರಲ್ಲಿ ಪ್ರಾರಂಭ ಆದ ಉದ್ಯೋಗ ಆಳ್ವಾಸ್ ಪ್ರಗತಿ ಉದ್ಯೋಗ ಮೇಳ ಈಗ 15ನೇ ಆವೃತ್ತಿಯಲ್ಲಿದೆ. ಒಟ್ಟು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ, ಆಳ್ವಾಸ್ ಪ್ರಗತಿ ಜೊತೆ ಜೊತೆಗೆ ಬೇರೆ ಬೇರೆ ಕರ್ನಾಟಕ ಇರ್ಬೋದು ಅಥವಾ ದೇಶದ ವಿವಿಧ ಭಾಗಗಳಲ್ಲಿ ಉದ್ಯೋಗ ಮೇಳಗಳನ್ನು ಮಾಡಿದೆ. ಒಟ್ಟು 21 ಉದ್ಯೋಗ ಮೇಳಗಳನ್ನ ಮಾಡಿದೆ. ಒಟ್ಟು ಉದ್ಯೋಗ ಮೇಳ ಮತ್ತೆ ಆಳ್ವಾಸ್ ಪ್ರಗತಿಯನ್ನ ಮಾಡಿದೆ. ಆಳ್ವಾಸ್ ಪ್ರಗತಿ ಅಂತ ಬಂದ್ರೆ ಖಾಲಿ 15 ಪ್ರಗತಿ ಆಗಿದೆ. ಸೊ ಈ ಆಳ್ವಾಸ್ ಪ್ರಗತಿಯಲ್ಲಿ ಈ ಬಾರಿ 15ನೇ ಆಳ್ವಾಸ್ ಪ್ರಗತಿಯಲ್ಲಿ ಪ್ರತಿ ಬಾರಿ ಇದ್ದ ಹಾಗೆ ಎಲ್ಲರೂ SLC, PUC ಇಂದ ಹಿಡಿದು ಪೋಸ್ಟ್ ಗ್ರಾಜುಯೇಷನ್ ತನಕ ಯಾವುದೇ ಕ್ವಾಲಿಫಿಕೇಶನ್ ಉದ್ಯೋಗಾಕಾಂಕ್ಷಿಗಳು ಬರಲಿಕ್ಕೆ ಅವಕಾಶ ಇದೆ. ಒಟ್ಟು ಆಳ್ವಾಸ್ ಪ್ರಗತಿಯಲ್ಲಿ 12 ಸೆಕ್ಟರ್ಗಳಿದ್ದಾವೆ. ಈ 12 ಸೆಕ್ಟರ್ನಲ್ಲಿ ಯಾವುದೇ ಅಂದ್ರೆ ಪ್ರಮುಖವಾಗಿರುವಂತಹ 12, ಈ ಸರ್ತಿ ಒಂದು ಸೆಕ್ಟರ್ ಜಾಸ್ತಿ ಆಗಿದೆ, ಲಾಜಿಸ್ಟಿಕ್ ಅಂತ ಹೇಳಿ. ಆ ಸೆಕ್ಟರ್ಗಳಿಂದಲೂ ಸಹ ಉದ್ಯೋಗಾಕಾಂಕ್ಷಿಗಳಿಗೆ ಅವಕಾಶ ಇದೆ. 13 ಸೆಕ್ಟರ್ಗಳಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ವಲಯ, ಲಾಜಿಸ್ಟಿಕ್ ವಲಯ, IT ವಲಯ, ITS ವಲಯ, ಬ್ಯಾಂಕಿಂಗ್, ಹಣಕಾಸು, ಹೆಲ್ತ್ ಕೇರ್, ಫಾರ್ಮಾ, ಮೀಡಿಯಾ, ಮಾರಾಟ ಮತ್ತು ಚಿಲ್ಲರೆ ವಲಯ, ಕನ್ಸ್ಟ್ರಕ್ಷನ್ ವಲಯ, ಹಾಸ್ಪಿಟಾಲಿಟಿ ವಲಯ, ಶಿಕ್ಷಣ, NGO ಮತ್ತೆ ಟೆಲಿಕಮ್ಯುನಿಕೇಶನ್, ಈ ತರ 13 ವಲಯಗಳಲ್ಲಿ ಉದ್ಯೋಗದ ಅವಕಾಶಗಳು ಸಿಗಲಿಕ್ಕಿದೆ. ಈ ಬಾರಿಯ ಆಳ್ವಾಸ್ ಪ್ರಗತಿಯಲ್ಲಿ 16,027, ನಾವು ಈ ಬೆಳಿಗ್ಗೆ ಮಾರ್ನಿಂಗ್ ಡೇಟಾವನ್ನ ಕ್ಯಾಪ್ಚರ್ ಮಾಡಿ ತಗೊಂಡು ಬಂದಿದ್ದು, 16,027 ಉದ್ಯೋಗದ ಅವಕಾಶಗಳು ಲಭಿಸಲಿಕ್ಕಿದೆ. ಈಗಾಗಲೇ 302 ಅಂದ್ರೆ 302 ಆಲ್ಮೋಸ್ಟ್ 325 ಕಂಪನಿಗಳು ರಿಜಿಸ್ಟ್ರೇಷನ್ ಆಗಿರ್ತವೆ.